Prabha News ಗೆ ಸ್ವಾಗತ. ನಾನು ಆಶಾ. ಕ್ಲಸ್ಟರ್ ಮಟ್ಟದಲ್ಲಿ ನಡೆಯುವ ಪ್ರತಿಭಾ ಕಾರಂಜಿಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಉತ್ಸುಕತೆಯಿಂದ ಪಾಲ್ಗೊಂಡಾಗ ತಮ್ಮಲ್ಲಿರುವ ಸೂಕ್ತ ಪ್ರತಿಭೆ ಹೊರಹೊಮ್ಮಲಿದ್ದು, ಗೆಲುವು ತಾನಾಗಿಯೇ ಲಭಿಸಲಿದೆ ಎಂದು ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಗೋವಿಂದಪ್ಪ ಹೇಳಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ತಾವರೆಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮಂಗಳವಾರ ನಡೆದ ತಾವರೆಕೆರೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಮಕ್ಕಳು ತನ್ನಲ್ಲಿರುವ ಪ್ರತಿಭೆಯಿಂದಲೇ ರಾಜ್ಯ ಮಟ್ಟದಲ್ಲಿ ಬೆಳಗುವಂತಾಗಲಿ ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹನುಮಂತರಾಜು ಮಾತನಾಡಿ, ಶಾಲಾ ಮಕ್ಕಳ ಸುಪ್ತ ಪ್ರತಿಭೆಗೆ ಪುರಸ್ಕಾರ ನೀಡುವ ಉದ್ದೇಶದಿಂದ ಶಿಕ್ಷಣ ಇಲಾಖೆ ಪ್ರತಿಭಾ ಕಾರಂಜಿಗಳನ್ನು ಆಯೋಜನೆ ಮಾಡಿ ಮಕ್ಕಳ ಕಲಿಕೆ ಜೊತೆಗೆ ಮನೋ ಉಲ್ಲಾಸವನ್ನು ಹೆಚ್ಚಿಸಿ ಕಲಿಕೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಮೂಡಿಸುವಂತಹ ಮನ್ ಮಹತ್ವದ ಕೆಲಸ ಮಾಡುತ್ತಿದೆ ಎಂದರು.
ಈ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ಲಸ್ಟರ್ ಮಟ್ಟದ ಒಂದು ತಾವರೆಕೆರೆ ಕ್ಲಸ್ಟರ್ ಮಟ್ಟದ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಈ ಒಂದು ದಿನ ಆಯೋಜನೆ ಮಾಡಿದ್ದು, ಬಹಳ ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಪ್ರಾರ್ಥನೆಯಿಂದ ಹಿಡಿದು ಉದ್ಘಾಟನೆಯವರೆಗೂ ಸಹ ಎಲ್ಲ ಕಾರ್ಯಕ್ರಮಗಳು ಬಹಳ ವ್ಯವಸ್ಥಿತವಾಗಿ ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕ್ಲಸ್ಟರ್ನ ಸಿ ಆರ್ ಪಿಯವರು ಇಲಾಖೆಯ ಒಂದು ಏನು ಆಯೋಜನೆ ಮಾಡಿದೆ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದಾಯಕವಾಗಿದೆ. ಯಾಕೆಂದ್ರೆ ಯಾವುದೇ ಒಂದು ಮಗುವಿನಲ್ಲಿ ಯಾವುದೇ ತರಹದ ಪ್ರತಿಭೆಗಳಿರ್ತವೆ ಅನ್ನೋದಕ್ಕೆ ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳ ಒಂದು ಪ್ರತಿಭೆಯನ್ನು ನೋಡಿದ್ರೆ ನಮಗೆ ಸಂತೋಷ ಆಗ್ತದೆ.
ಪ್ರತಿಭಾ ಕಾರಂಜಿ ಅಂತಕ್ಕಂಥ ಒಂದು ಕರ್ನಾಟಕ ಸರ್ಕಾರದ ಆ, ಬಹುದೊಡ್ಡ ಕಾರ್ಯಕ್ರಮ ಇದು. ಆ, ಆ, ರಾಜ್ಯ ಮಟ್ಟದಲ್ಲಿ ಅತ್ಯಂತ ಪ್ರಸಿದ್ಧಿಯಾದಂಥ ಕಾರ್ಯಕ್ರಮ. ಇವತ್ತೇನು ಸಾಕಷ್ಟು ಪ್ರತಿಭೆಗಳು ರಿಯಾಲಿಟಿ ಶೋ ಮೂಲಕ ಮಿಂಚುತ್ತಿದ್ದಾವೆ, ಅದಕ್ಕೆಲ್ಲ ಒಂದು ಇದು ಫ್ಯಾಕ್ಟರಿ ಇದ್ದಂಗೆ ಇಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಇಲ್ಲಿ ತಮ್ಮ ಕೌಶಲವನ್ನ ಮೆರೆದು ಮುಂದಿನ ದಿನಗಳಲ್ಲಿ ಆ ಕೌಶಲವನ್ನ ಇನ್ನೂ ಅ- ಉ- ಉ- ಪ್ರತಿಭೆಯನ್ನ ಉತ್ತಮಪಡಿಸಿಕೊಂಡು ನಿಮ್ಮ ಕೌಶಲವನ್ನ ರಾಜ್ಯ ಮಟ್ಟಕ್ಕೆ ಕೊಡ್ತಕ್ಕಂಥ ಸದಾವಕಾಶ ಇದು. ಆ ನಿಟ್ಟಿನಲ್ಲಿ ಇಡೀ ರಾಜ್ಯದ ಎಲ್ಲ ಪ್ರಾಥಮಿಕ ಮಾಧ್ಯಮಿಕ ಮಕ್ಕಳಿಗೆ ಕ್ಲಸ್ಟರ್ ವೈಸ್ ಈ ಕಾರ್ಯಕ್ರಮನ ರೂಪಿಸಲಾಗಿದೆ. ಆ ನಮ್ಮ ಪಂಚಾಯಿತಿಯ ಕ್ಲಸ್ಟರ್ ಸಭೆ ಇವತ್ತು ನಡೀತಾ ಇದೆ. ತಾವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿ ಮತ್ತು ಆ, ಯಶಸ್ವಿಯಾಗಿ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳಿ ನಾನಾದ್ರೂ ಕೋರ್ತಾ, ಆ ನಿಟ್ಟಿನಲ್ಲಿ ಮಕ್ಕಳೇ ತಾವೆಲ್ಲರೂ ಕೂಡ ನೀವು ಇಲ್ಲಿ ಎಷ್ಟು ಅವಕಾಶಗಳಿದೆಯೋ ಹಾಗೆ ತಾವು ಓದೋದ್ರಲ್ಲೂ ಕೂಡ ತಾವು ಇ- ಈ- ತುಂಬಾ ಇಂಪಾರ್ಟೆನ್ಸ್, ಮುಖ್ಯ ಪ್ರಾಮುಖ್ಯತೆಯನ್ನ ಕೊಡಬೇಕಾಗ್ತದೆ. ಯಾಕೆಂದ್ರೆ ನಾನು ಓ, ಸ್ಥಳೀಯ ಹೈಸ್ಕೂಲ್ಗೆ ಹೋದಾಗ ಸುಮಾರು ಮಕ್ಕಳಿಗೆ ಇನ್ನೂ ಕೂಡ ಆ, ನನಗೆ ವರ್ಣಮಾಲೆಗಳೇ ಸರಿಗೆ ಬರಲ್ಲ, ಕಾಗುಣಿತಗಳೇ ಬರಲ್ಲ ಅನ್ನೋದನ್ನ ನಾನು ಐಡೆಂಟಿಫೈ ಮಾಡಿದ್ದೀನಿ. ಸೊ ಇದು ತಪ್ಪು. ನೀವು ಇವತ್ತು ಹೇಗಿದ್ದೀರೋ ಹಾಗೆ ಮಕ್ಕಳು ಇಲ್ಲಿ ಕೇಳಿ, ಒಂದೇ ಒಂದ್ ಸೆಕೆಂಡ್ ಕೇಳಿ ಈ ಕಡೆ. ತಾವು ಹೇಗಿದ್ದೀರೋ, ತಾವು ಏನೂ ಗೊತ್ತಿಲ್ಲ, ಈಗ ನಾನು ಐದನೇ ಕ್ಲಾಸ್ ಅಂದ್ರೂ ಕೂಡ ಇವತ್ತು ಕೂಡ ನಿಮಗೆ ಅವಕಾಶ ಇರ್ತದೆ. ನಿಮ್ಮ ಈ ಏಜ್ ಇದೆಯಲ್ಲ, up to fourteen fifteen years ಇದೆಯಲ್ಲ, ಈ ವಯಸ್ಸಲ್ಲಿ ನೀವು ಏನನ್ನ ಬೇಕಾದ್ರೂ ಕಲಿತಕ್ಕಂತಹ ಅವಕಾಶ ನಿಮಗೆ ಇರ್ತದೆ, ನಿಮ್ಮ ಮಿದುಳಿಗೆ ಇರ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಶುಭ್ರವಾಗಿ ಬರೆಯೋದನ್ನ, ಅಟ್ಲೀಸ್ಟ್ ಕನ್ನಡ ಭಾಷೆಯನ್ನ, ಇಂಗ್ಲಿಷ್ ಭಾಷೆಯನ್ನ ಬರೀ ಅಕ್ಷರಗಳನ್ನ ಕಲ್ತು ಬರೆಯೋದನ್ನ, ಅದನ್ನ ಓದೋದನ್ನ ಕಲ್ತ್ರೆ ಸಾಕು, ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಬಹುದಾಗಿರ್ತದೆ. ನಿಮ್ಮ ಒಂದು ಭಾಗ ನಿಮ್ಮ ಆ, ಸಾಮಾಜಿಕ ಜೀವನ, ಅಂದ್ರೆ ನಿಮ್ಮ ಕಲ್ಚರಲ್, ಸ್ಪೋರ್ಟ್ಸ್ ಅಥವಾ ಬೇರೆ ಬೇರೆ ನಿಮ್ಮ ಪ್ರತಿಭೆಗಳು ಇರ್ಬೋದು. ಅನಂತ್ ನಿಮ್ಮ ಅನ್ನ ಕೊಡ್ತಕ್ಕಂಥ ಕೆಲಸ, ನಿಮಗೆ ಅನ್ನ ಕೊಡ್ಬೇಕಲ್ಲ, ದುಡಿಬೇಕಲ್ಲ, ಅದಕ್ಕೆ ನಿಮ್ಗೆ ವಿದ್ಯೆ ಕೂಡ ಅವಶ್ಯಕತೆ ಇರುತ್ತೆ. ತಾವೆಲ್ಲರೂ ಕೂಡ ಸ್ವಲ್ಪ ಶಿಕ್ಷಕರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ನಿಮ್ಮ ಒಂದ್ಸಲ, ಎಲ್ಲರೂ ಅಲ್ಲ, maybe ten percent, maybe twenty percent, I don't know, but ನಮ್ಮ ಮತ್ತೆ ಸರ್ಕಾರಿ ಶಾಲೆಗೆ, ಸರ್ಕಾರಿ ಪ್ರೌಢಶಾಲೆಗೆ ಬರ್ತಕ್ಕಂಥವ್ರು ಆ ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಆದ್ರೆ ನಮಗೆ ಅಲ್ಲಿ ನಾವು ಒಳ್ಳೆ ಫಲಿತಾಂಶಗಳು ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಅದ್ರ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಪ್ರತಿಭಾ ಕಾರಂಜಿ, ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಈ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ತುಂಬ ಸಂತೋಷವಾದಂತಹ ವಿಚಾರ. ಈ ಒಂದು ಪ್ರತಿಭಾ ಕಾರಂಜಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ಹೆಚ್ಚು ಶ್ರಮವನ್ನು ವಹಿಸಿ ಇವತ್ತು ತಮ್ಮ ಮಕ್ಕಳ ಪ್ರತಿಭೆಯನ್ನು ಪ್ರದರ್ಶನ ಮಾಡೋಕ್ಕೆ ಕರ್ಕೊಂಬಂದಿರುವಂಥ ಎಲ್ಲ ಶಿಕ್ಷಕರಿಗೂ ಅಭಿನಂದನೆಗಳನ್ನು ತಿಳಿಸುತ್ತಾ, ಮತ್ತು ಏನೀಗ ತಾವರೆಕೆರೆ ಪಂಚಾಯತಿ ಪಿ ಡಿ ಒರವರು ನಮಗೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ಬೃಹತ್ ಚಲೋ ಹೋರಾಟಕ್ಕೆ ಒಂದು ಬಸ್ಸನ್ನು ದೇಣಿಗೆಯನ್ನು ನೀಡಿದರು. ಅವರಿಗೆ ಪ್ರಪ್ರಥಮವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ನಮ್ಮ ಶಿರಾ ತಾಲೂಕಿನಲ್ಲಿ ಉತ್ತಮವಾದಂತಹ ಶಿಕ್ಷಕರಿದ್ದಾರೆ ಅನ್ನೋಕ್ಕೆ ಒಂದೇ ಒಂದು ಉದಾಹರಣೆ ಅಂತಂದರೆ, ಇಡೀ ನಾಲ್ಕು ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಇವತ್ತೇನು ಸಿ ಸಿ ಟಿ ವಿ ಎಲ್ಲ ಇಟ್ಟು ಎಕ್ಸಾಮ್ ನಡೆಸಿರುವಂಥ ಒಂದು ಸಂದರ್ಭದಲ್ಲಿ ನಾಲ್ಕು ತಾಲೂಕಲ್ಲಿ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿನ ಮೊದಲನೇ ಸ್ಥಾನವನ್ನು ಶಿರಾ ಪಡೆದಿದೆ ಅನ್ನುವಂತಹ ಹೆಮ್ಮೆಯಾದ ವಿಚಾರವನ್ನು ಸಹ ಅವ್ರ ಹತ್ರ ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಈ ಒಂದು ಪ್ರತಿಭಾ ಕಾರಂಜಿ ಅಂತಂದ್ರೆ ಮಕ್ಕಳಲ್ಲಿರುವಂತಹ ಒಂದು ಸುಪ್ತ ಪ್ರತಿಭೆಗಳನ್ನ ಇವತ್ತು ಹೊರಹೊಮ್ಮಿಸುವಂತಹ ಒಂದು ಸಂದರ್ಭ. ಯಾಕೆಂತಂದ್ರೆ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆ ನಮ್ಮ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾಲ್ಕು ಗೋಡೆಯನ್ನ ಬಿಟ್ಟು ಹೊರಗಡೆ ಬಂದು ತಮ್ಮ ಪ್ರತಿಭೆಯನ್ನ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಆ ಪ್ರದರ್ಶನದಲ್ಲಿ ಸೋಲು ಗೆಲುವು ಅನ್ನೋದು ಸಹಜ ಇರುತ್ತೆ. ಸೋತ ತಕ್ಷಣ ಕುಗ್ಬಾರ್ದು, ಗೆದ್ದ ತಕ್ಷಣ ಹಿಗ್ಬಾರ್ದು. ಯಾಕೆಂತಂದ್ರೆ ಸೋಲೆ ಗೆಲುವಿನ ಸೋಪಾನ. ಇವತ್ತು ಸೋತೆ ಅಂದ ತಕ್ಷಣ ಮುಂದೆ ನಾನು ಗೆದ್ದೇ ಗೆಲ್ತೀನಿ, ಬಹುಮಾನ ಪಡೆದೇ ಪಡಿತೀನಿ, ಇಡೀ ಇವತ್ತೇನು ಕ್ಲಸ್ಟರ್ ಮಟ್ಟ ಅಲ್ಲ, ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ನಾನೇ ಪ್ರಥಮ ಬರ್ತೀನಿ ಅನ್ನುವಂತಹ ಒಂದು ಉತ್ಸಾಹವನ್ನ ಮಗು ಇಟ್ಕೊಳ್ಬೇಕು ಅಂತ ಹೇಳಿ ಆಶಿಸ್ತಾ.